ಹಲೋ ನಮಸ್ಕಾರ, welcome back to Madhushetty official YouTube channel. ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಕೋಟೆಯಿಂದ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ನಾವು ಚಿಕ್ಕದೇವಮ್ಮ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಾನು, ಆಕಾಶ್ ಮತ್ತು ಪುನಿ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೋಗಲ್ಲ, ಕೋಟೆಲಿದ್ದೀವಿ ಇವಾಗ. ನೋಡಿ, ಕೋಟೆ ಬಸ್ ಸ್ಟ್ಯಾಂಡ್ ಎದುರುಗಡೆನೇ ಇದ್ದೀನಿ ನೋಡಿ. ಇದು ಕೋಟೆ ಬಾಯ್ಸ್ ಜೂನಿಯರ್ ಕಾಲೇಜ್ ನೋಡಿ. ಹ್ಯಾಂಡ್ ಪೋಸ್ಟಲ್ಲಿ ಇದ್ದೀವಿ ಇವಾಗ. ಹ್ಯಾಂಡ್ ಪೋಸ್ಟ್
ಹೆಣ್ಮಗು ಹೆಣ್ಮಗು.
ಪೋಸ್ಟ್ ಕ್ಯಾಮ್ ಬೇರೆ ಇದೆ, ನಾವು ಹೆಲ್ಮೆಟ್ ಹಾಕಿಲ್ಲ. ಇದು ಮೈಸೂರಿಗೆ ಹೋಗೋ ರೋಡು, ಇದು ಸರ್ಗೂರ್ಗೆ ಹೋಗೋ ರೋಡು. ಸರ್ಗೂರಲ್ಲಿ ಇದ್ದೀನಿ. ಸರ್ಗೂರಿಂದ ಫೋರ್ಟೀನ್ ಇಲ್ಲ ಫಿಫ್ಟೀನ್ ಕಿಲೋಮೀಟ್ರ್ ಇದೆ ಚಿಕ್ಕಮ್ಮನ ಬೆಟ್ಟಕ್ಕೆ. ಬನ್ನಿ ಹೋಗೋಣ. ಸೊ ಹೋಯ್ತಾ ಇದ್ದೇನೆ, ನಾನು ಇಲ್ಲೇ ನಿಂತ್ಕೊಂಡಿದ್ದೀನಿ. ಇಲ್ಲಿ ಗಣೇಶನ ವಿಗ್ರಹ ಪೂಜೆ ಮಾಡ್ತಾ ಇದ್ದಾರೆ. ಹಿಂಗೋದ್ರೆ ಬೆಟ್ಟದ ರೋಡು, ಹಿಂಗೋದ್ರೆ ಹೊಳೆ ರೋಡು. ನಾವು ಈಗ ಹಿಂಗೆ ಹೋಯ್ತೀವಿ. ಹೊಳೆ ಹತ್ರನೇ ಬಂದ್ಬಿಟ್ಟು,
ನೀನ್ ಯಾವ್ದ್ರಲ್ಲಿ ಹೊಡಿಬೇಕು, ಏನ್ರಲ್ಲಿ ಹೊಡಿಬೇಕು?
ಯಾಕೆ ಅಂದರೆ ಊರಿಂದ ಗಾಡಿ ಬರ್ತಿದಾರಲ್ಲಿ ಇರೋ ಐಟಮ್ಸ್ನ ಇಲ್ಲೇ ಮುಟ್ಬಿಟ್ಟು ಹೋಗ್ಬೇಕು, ಯಾಕೆಂದರೆ ಅಡುಗೆ ಮಾಡೋಕ್ಕೆ. ನೋಡಿ ಬಂದಿದ್ದೀವಿ. ಇಲ್ಲೊಂದು ಯಾವ್ದಾದ್ರು ಒಂದು ಜಾಗ ನೋಡಿ ಮಾಡಬೇಕು. ಓ, ಬ್ರಿಡ್ಜ್ ಕಟ್ಬಿಟ್ಟವ್ರೆ ಗುರು. ನಾನು ಹೋದ್ ಸಲ ಬಂದಾಗ ಕಟ್ಟೇ ಇರಲಿಲ್ಲ. ಕೆಲಸ ಹೇಳ್ತಾರೆ ಅಂತ ಅಂದ್ಬಿಟ್ಟು ಬೆಟ್ಟದ ಮೇಲೆ ಹೋಯ್ತಾ ಇದ್ದೀವಿ. ಇಲ್ಲಿ ನೋಡಿ ದೇವಸ್ಥಾನ ಕಾಣಿಸ್ತಾ ಇದೆ. ಅಲ್ಲಿ ನನ್ನ ಫೋನಲ್ಲಿ ಇಷ್ಟೇ ಝೂಮ್ ಹಾಕೋಕ್ಕಾಗೋದು. ಕೆಳಗಡೆ ಇದ್ದೀವಿ ಇವಾಗ, ಮೇಲ್ಗಡೆ ಹೋಗ್ತೀವಿ ಪೂಜೆ ಮಾಡ್ಬಿಟ್ಟು. ಇಲ್ಲಿ ಗಾಯ್ಸ್ ಬೆಟ್ಟ ಹತ್ತುತ್ತಾ ಇದ್ದೀವಿ, ಹತ್ತುತ್ತಾ ಇಲ್ಲ, ಬೈಕಲ್ಲಿ ಹೋಯ್ತಾ ಇದ್ದೀವಿ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಗಾಡಿನ ಇಲ್ಲೇ ಪಾರ್ಕ್ ಮಾಡ್ಬಿಟ್ಟು ಹೋಯ್ತಾ ಇದೀವಿ ನೋಡಿ, ಗಾಡಿಯಲ್ಲೇ ಐತೆ, ನಡ್ಕೊಂಡೇ ಹೋಯ್ತಾ ಇದೀವಿ. ಯಾಕೆಂದರೆ ಮೇಲ್ಗಡೆ ಜಾಮ್ ಆಗೈತಂತೆ ಅಂತ ಹೇಳ್ತಾವ್ರೆ, ಅದಕ್ಕೆ ಇಲ್ಲೇ ನಿಲ್ಸ್ಬಿಟ್ಟು ಹೋಯ್ತಾ ಇದೀವಿ. ದೇವಸ್ಥಾನದೊಳಗಡೆ ಹೋಗಕ್ಕೆ ಇಲ್ಲಿ ಕೈ ಕಾಲನ್ನ ತೊಳ್ಕೊಂಡು ಹೋಗ್ಬೇಕು. ಇಲ್ಲಿ ಇವ್ರು ತಗೊಳ್ಳಿ ಅಂತಾರೆ, ಇವ್ರು ತಗೊಳ್ಳಿ ಅಂತಾರೆ, ಇವ್ರು ತಗೊಳ್ಳಿ ಅಂತಾರೆ. ನಾವು ಯಾವ ಥರ ತಗೊಳ್ಳೋದ? ಅದಕ್ಕೆ ನಾನು ತಗೊಳ್ಳೋದೇ ಇಲ್ಲ.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ.
ಅಮ್ಮ ಬರ್ತಾರೆ, ಅವರೇ ಮಾಡಿಸ್ತಾರೆ ಪೂಜೆ. ಇವ್ರು ಯಾರ ತವಾರು ತಗೊಳ್ಳಿ. ಏಯ್ ನೀನೊಬ್ರು ತಗೋ, ಅವನೊಬ್ರು ತಗೊಳ್ಳಿ. ಬನ್ನಿ ಮೇಲ್ಗಡೆ ಹೋಗೋಣ. ಬನ್ನಿ ದೇವಸ್ಥಾನದೊಳಗಡೆ ಹೋಗೋದ. ನೋಡಿ ಪೂಜೆ ತಗೊಂಡವ್ರೆ ಹೆಂಗೆ ಹೆಂಗ ಮಾಡಿ. ಇದೊಂದು ಪೂಜೆಗೆ ಐವತ್ತು ರೂಪಾಯಿ ಗೈಸ್, ಫಿಫ್ಟಿ ರುಪೀಸ್. ಮನೆಯಿಂದೇ ತಂದ್ಬಿಟ್ರೆ ಒಳ್ಳೇದು ಇಲ್ಲಿಗೆಲ್ಲ. ನೋಡಿ ಎಲ್ಲ ಪೂಜೆ ಮಾಡಿಸ್ಕೊ ಪೂಜೆ ಮಾಡಿಸ್ಕೊ ಬರ್ತಾವ್ರೆ. ಇದೀವಿ ಈಗ. ಕಾಯಿ ಅಂಟಿಸ್ತಾ ಇದ್ದಾರೆ. ದೇವ್ರ ದರ್ಶನ ಆಯಿತು ನೋಡಿ, ಹೂವು ಮುಟ್ಕೊಂಡಿದ್ದೀನಿ. ಮೇಲಿಂದ ವ್ಯೂ ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಫುಲ್ಲು ಫಾರೆಸ್ಟು. ಅಲ್ಲೊಂದು ದೇವಸ್ಥಾನ ಇದೆ, ಇಲ್ಲೊಂದು ದೇವಸ್ಥಾನ ಇದೆ. ಹೀರೋ ನೋಡಿ ಗೈಸ್, ಫೋಟೋ ತೆಗೆಸ್ಕೊತಾವ್ರೆ.
ನನ್ನ ಫೋಟೋ
ಥರ ಸರಿಯಾಗಿ ಹೊಡಿತೈತೆ, ಫುಲ್ ಕಾಲೆಲ್ಲ ಸುಟ್ಟೋಯ್ತೈತೆ, ನಿಂತ್ಕೊಳಕ್ ಆಯ್ತಾ ಇಲ್ಲ. ಫಸ್ಟು ಮ್ಯಾಟ್ ಹಾಕಿದ್ರು, ಇವಾಗ ಮ್ಯಾಟ್ ತೆಗೆದ್ಬಿಟ್ಟವ್ರೆ. ಇವನೇ ಇವನೇ ನನ್ನ ತಮ್ಮ.
ನಾನೇ MadhuShetty ತಮ್ಮ.
ಅಣ್ಣ ನಮಸ್ಕಾರ ಕಣಣ್ಣ.
ಮೇಲೆ ಬಿಟ್ಬಿಟ್ಟಿದ್ರು ಇಬ್ರು. ಇಲ್ಲಿ ತಿನ್ನಕ್ಕೆ ಬಂದವ್ರೆ ನೋಡಿ, ಇಲ್ಲಿ ತಿಂತ ನಿಂತವ್ರೆ ಇಲ್ಲಿ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ.
ಮಿಕ್ಚರ್ ತಗೊಂಡು ಮಿಕ್ಚರ್ ತಿಂತಾ ಇದೀವಿ, ತೊಳಿತೀನಿ ಅಂತ. ಫುಲ್ ಬಿಸಿಲು ಗಾಯ್ಸ್. ಇವಾಗ ಹೋಯ್ತಾ ಇದ್ದೀವಿ ಮತ್ತೆ ಹೊಳೆ ಹತ್ರ. ಅಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತೀವಿ. ಬನ್ನಿ ಹೋಗೋದಾ. ಇವಾಗ ನಾಷ್ಟ ಮಾಡ್ತಾ ಇದ್ದೀವಿ ನೋಡಿ.
ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡಿ.
ತೊಳಿತೀನಿ ನೋಡಿ. ಅಲ್ಲಿ ಮೀನು ಮರಿಗಳು ಹೋಯ್ತಾ ಇದ್ದಾವೆ. ಹೊಳೆ ಹತ್ರ ಬಂದಿದ್ದೀವಿ.
ಬಾ ಬಾ ಮಂದೆ ಬಾ ಮಂದೆ ಅಲ್ಲೋಯ್ತಾವೆ.
ಅದ್ಯಾಕೋ ಬಾಟ್ಲಿಸ್ತೆ
ಇಲ್ಲಿ ಇಲ್ಲಿ ಬಾ, ಅಲ್ಲಿ ಬಾ, ಅಲ್ಲಿ, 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 ಅಲ್ಲಿ.
ಚಿಕ್ಕ ಎಕ್ರಂಗೆ ಹಿಡಿತಾ ಕೂತಿದ್ದೀರಲ್ರಲ್ಲ.
ನೀನ್ ಹಿಡಿಬಿ. ಇಪ್ಪತ್ನಾಲ್ಕು ಕೆಜಿ ಚಿಕನ್ ತಂದಿಲ್ಲ.
ಅದಲ್ರಲ್ಲ, ಅದು ಯಾಕ್ರಲ್ಲ ಮೀನುಗಳು ನಂಗೆ ಆಡಿರಿ. ಗೈಸ್, ಆಂಟಿಗಳು ಚಿಕ್ಕವ್ರಿಗಿಂತ ಹೆಚ್ಚಾಗಿ ಆಡ್ತಾರೆ ಚಿಕ್ಕ ಮಕ್ಳಿಗಿಂತ.
ಹಾ ಅಕ್ಕ.
ಮದುವೆ ಆಗಿ ಎರಡು ಮಕ್ಕಳಾಗಿದ್ರು ಮಕ್ಕಳಾಟ ಬಿಟ್ಟಿಲ್ಲ ಇವ ಆಂಟಿದಿರು.
ಈ ಕಡೆ ಸಣ್ಣ ಈ ಕಡೆ ಸಣ್ಣಗ್ ನಿಂತಿರೋರ್ಗೆ ಭಯ, ನಾನು ಎಲ್ಲಿ ಕುಸ್ಕೊಂಡೋಯ್ತು ಅಂತ.
ಹ್ಞೂ ಹ್ಞೂ
ಈ ಮಧ್ಯಕ್ಕೆ ನಿಂತಿರೋರ್ಗೆ ಒಂಥರ ಬಂಡ ಧೈರ್ಯ. ಇಷ್ಟ್ ನೀರು ನಾನು ಏನು ಮಾಡಕ್ಕಾಗಿಲ್ಲ, ನಾನೇ ದೊಡ್ಡೋಳು ನೀರಿಂದ ಅಂತ ಅಕ್ಕ.
ನೋಡಮ್ಮ ಹುಡುಗಿ ಕೇಳಮ್ಮ ಸರಿಯಾಗಿ.
ತುಂಬಿಸ್ಕೊಳಕ್ ಕೈಗಿಲ್ಲ ಅಂತ. ಅದಕ್ಕೆ ಅಷ್ಟು ಧೈರ್ಯದಿಂದ ಮಧ್ಯಕ್ಕೆ ಹೋಗಿರೋದು.
ಮದುವೆ ಆಗಿದ್ರು ಇನ್ನೂ ಚಿಕ್ಕ ಮಕ್ಳ ಥರ ಆಟ ಆಡೋ ನಿಮ್ಮ ಆಂಟಿದಿರ್ನ ಟ್ಯಾಗ್ ಮಾಡಿ. ಹುಡುಗರಾಗಿ ನಾವೇ ಸುಮ್ಮನೆ ಕೂತಿದ್ದೀವಿ, ಆಂಟಿದೀರ್ ನೋಡಿ ಹೆಂಗೆ ಆಡ್ತಾವ್ರೆ. ಅವ್ರನ್ನ ನೋಡ್ಕೊಂಡು ಇವನು ಹಂಗೆ ಆಡ್ತವನೆ. ಇಲ್ಲಿ ನೋಡಿ ಇಲ್ಲಿ ಹೆಂಗೆ ಆಡ್ತಾವ್ರ ಅವರು. ಫೋಟೋ ಶೂಟ್ ಹೆಂಗೆ ಮಾಡ್ತಾವ್ರೆ ತೋರ್ಸು, ತೋರ್ಸ್ಲಾ? ಫೋಟೋ ಶೂಟ್ ಹೆಂಗೆ ಮಾಡ್ತಾವ್ರೆ.
ಹಿಡ್ಕೊಳ ಮರಿ ಬಾಬಾ, ವಿಡಿಯೋ ಆಯ್ತು. ಪುಟ್ರಂಗಣ ಈ ಎಮ್ಮೆನಂಗ್ ಗುಜ್ಜಿಗೆ ಹಂಗ್ ಗುಜ್ಜಾಗ್ಬಿಟ್ರು ಅತ್ತಾಗೆ. ಹಾ, ಅವಾಗ ಗಜ್ಗೌರಿಯ ಆಯ್
ಮಾರ್ನಿಂಗ್ ನಾವು ಬಂದಾಗ ಯಾರೂ ಇರಲೇ ಇರಲಿಲ್ಲ. ಇವಾಗ ನೋಡಿ ಎಷ್ಟು ಗಾಡಿಗಳು ಬಂದವೆ.
ನಿನ್ಗಿರೋದು ಕಣಪ್ಪ ಅದು ಕೆಪಾಸಿಟಿ.
ನನ್ನ ಕೂಲಿಂಗ್ ಗ್ಲಾಸ್ ಹೆಂಗಿದೆ? ಇದನ್ನು ಎರಡು ಸಾವಿರ ಕೊಟ್ಟು ತಗೊಂಡಿದ್ದೀನಿ, ಕೊಡ್ಬೋದಾ ನೋಡಿ, ಸಖತ್ತಾಗಿದೆ. ನಿಮಗೂ ಬೇಕು ಅಂದರೆ ಹೇಳಿ, ತರಿಸ್ಕೊಡೋದ. ಮತ್ತೆ ಸರ್ಗೂರಿಗೆ ಬಂದಿದ್ದ ಮಟನ್ ತಗೊಂಡೋಗಕ್ಕೆ, ಹಂಗೆ ಪಾನಿಪುರಿ ತಿನ್ನೋಣ ಅಂತ ಅನ್ಸಿದ್ದೀವಿ, ಗೋಲ್ಗಪ್ಪ. ನೀವು ಯಾರು ತಿನ್ನಬೇಡಿ ಗೈಸ್, ಇದೆಲ್ಲ ಒಳ್ಳೇದಲ್ಲ, ನನ್ನ ಬುಟ್ಟಿ.
ನೆನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. See you in the next vlog.